ನೋವಿದೆ, ಅವರು ಜೊತೆಗೆ ಇರಬೇಕಿತ್ತು, ಯಾವಾಗಲೂ ಅವರ ಆಶೀರ್ವಾದ ನಮಗೆ ಸಿಗ್ತಾ ಇತ್ತು. ಈ ಬಾರಿ ಅವರ ಆಶೀರ್ವಾದ ನನಗೆ ಇಲ್ಲ ಎಂಬುದೇ ನೋವು ಎಂದು ಬಿಜೆಪಿ ಅಭ್ಯರ್ಥಿ BY Raghavendra ಹೇಳಿದ್ದಾರೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರ ಉಚ್ಚಾಟನೆ ಕುರಿತು ಪ್ರತಿಕ್ರಿಯೆ ನೀಡಿದ ಅವರು ತುಂಬಾ ನೋವಾಗಿದೆ ಎಂದರು.
ನಿನ್ನೆ
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವೂ ವಾಗ್ದಾಳಿ ನಡೆಸಿದರು.
ಸಭೆ ನಡೀತು. ಗೌರವಾನ್ವಿತ ನಮ್ಮ ಪಕ್ಷದ ಮುಖಂಡರು, ಕಲಾವಿದೆ ಆದಂಥ ಶ್ರುತಿಯವರು ಕೂಡ ಆಗಮಿಸಿದರು. ಅದೇ ರೀತಿ ರಾತ್ರಿ ನಮ್ಮ ST ಮೋರ್ಚಾದ ಸಮಾವೇಶ ಸುಮಾರು 8:30ಗೆ ಶುರು. ನಿಟ್ಟೂರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಕಾಂಗ್ರೆಸ್ಸನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆಯಾದರು. ಇವತ್ತು Shikaripura ದಲ್ಲಿ ಪೂಜ್ಯ yadiyurappa ಸಾಹೇಬರು ನೇತೃತ್ವದಲ್ಲಿ, ನಮ್ಮ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಮ ಸಾಗರದ ಹೊಸನಗರದ ಬಂದ್ಗದ್ದೆ ಉಮೇಶ್ ಸುಮಾರು 25-30 ವರ್ಷಗಳ ಕಾಲ ತಪಸ್ಸಿನ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದಂಥವ್ರು. ಆದರೆ ಇವತ್ತು ಕಾರ್ಯಕರ್ತರಿಗೆ ಗೌರವ ಇಲ್ಲ ಅಂತೇಳಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆಗಿದ್ದಾರೆ ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ, ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ. ಅಂದರೆ ಈ ರೀತಿಯಂಥ ಒಂದು ವಾತಾವರಣ ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಈ ನಾಡಿಗೆ ಭವಿಷ್ಯ ಇಲ್ಲ ಅಂತೇಳಿ ಇವತ್ತು ಕಾಂಗ್ರೆಸ್ಸಿನ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಪಾರ್ಟಿಯನ್ನ ಸೇರ್ತಾ ಇದ್ದಾರೆ. ಅಂದರೆ ಇವತ್ತು ಇಂಥ ಒಂದು ಒಳ್ಳೆಯ ಒಂದು ವಾತಾವರಣ ಇವತ್ತು ರಾಜ್ಯದಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಸೃಷ್ಟಿಯಾಗಿದೆ. 100ಕ್ಕೆ 100 ಇವತ್ತು ಜನರ ಆ ಚೊಂಬಿನ ಒಂದು ಅಡ್ವರ್ಟೈಸ್ಮೆಂಟ್, ಕೀಳು ಮಟ್ಟದ ಒಂದು ಅಡ್ವರ್ಟೈಸ್ಮೆಂಟನ್ನು ಏನು ಕೊಟ್ಟರು. ಇಷ್ಟು ವರ್ಷ ದೇಶವನ್ನು ಆಡಳಿತ ಮಾಡಿದಂಥ 67 ವರ್ಷ ಈ ನಾಡಿಗೆ, ಈ ದೇಶದ ಜನರಿಗೆ ಚೊಂಬನ್ನು ಕೊಟ್ಟಿದ್ದಕ್ಕೆ ಇವತ್ತು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಕಳ್ಕೊಂಡಾಗಿದೆ. ಇವತ್ತು ಅದೇ ಚೊಂಬನ್ನು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಅಕ್ಷಯ ಪಾತ್ರೆಯಾಗಿ ಅದನ್ನ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿ ಕ್ಷೇತ್ರದ ಒಂದು ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ವ್ಯತ್ಯಾಸ ಜನರಿಗೆ ತಿಳಿಸುವಂಥ ಕೆಲಸ ಆಗಿದೆ. 100ಕ್ಕೆ 100 ಈ ಬಾರಿ ಚುನಾವಣೆ ಪೂರ್ವದಲ್ಲಿ ಅವ್ರು ಹೇಳಿದಂಥ ಗ್ಯಾರಂಟಿ ವಿಚಾರಗಳೇ ಬೇರೆ, ಚುನಾವಣೆ ನಂತರ ಗ್ಯಾರಂಟಿ ವಿಚಾರ ನಡ್ಕೊಂತಿರೋದೇ ರೀತಿ ನೀತಿನೇ ಬೇರೆ. ಹಾಗಾಗಿ ಮತ್ತು ವಿಶೇಷವಾಗಿ ನಿನ್ನೆ ಮಹಿಳಾ ಮೋರ್ಚಾದ ಸಮಾವೇಶದಲ್ಲಿ ಬೈಂದೂರಿನಲ್ಲಿ ಗಮನ ಸೆಳೆದಂಥ ವಿಚಾರ ಅಂದರೆ ನೇಹ ಕೊಗಲೆ ಏನಾಯಿತು ಹುಬ್ಬಳ್ಳಿಯಲ್ಲಿ, ಅದ್ರ ಬಗ್ಗೆ ತುಂಬ ದೊಡ್ಡ ಒಂದು ಆಕ್ರೋಶ ಇವತ್ತು ವ್ಯಕ್ತಪಡಿಸಿದ್ದು ಕೂಡ ನಿನ್ನೆ ಆ ಕಾರ್ಯಕ್ರಮದಲ್ಲಿ ನಾವು ನೋಡಿದ್ವಿ. ಅಂದರೆ ಇವತ್ತು ಈ ರೀತಿ ತುಷ್ಟೀಕರಣ ರಾಜಕಾರಣಕ್ಕೋಸ್ಕರ ತನ್ನ ಸಿದ್ಧಾಂತವನ್ನು ಮರೆತು ಇವತ್ತು ಜನರಿಗೆ ತೊಂದರೆ ಕೊಡುವಂಥ ಕೆಲಸ ಏನು ಕಾಂಗ್ರೆಸ್ ಮಾಡ್ತಾ ಇದೆ, ಸರಿಯಾದ ರೀತಿಯಿಂದ ಬುದ್ಧಿಯನ್ನು ಕಲಿಸುವಂಥ ಪ್ರಯತ್ನವನ್ನು ಈ ಬಾರಿ ಚುನಾವಣೆಯಲ್ಲಿ ಆಗುತ್ತೆ. ನಾಳೆ bhadravathi ಗೆ ನಮ್ಮ ಗೌರವಾನ್ವಿತ ರಾಷ್ಟ್ರೀಯ ನಾಯಕರ ಅಂತ ಭವಿಷ್ಯದ ತಮಿಳುನಾಡಿನ ಮುಖ್ಯಮಂತ್ರಿ ಅಂತಲೇ ಬಿಂಬಿತವಾಗಿರುವಂಥ ಅಣ್ಣಾಮಲೈ ಅವರು bhadravathi ಗೆ ಸಂಜೆ ಕೇರಳದಿಂದ ನೇರವಾಗಿ 5:30ಗೆ ಹೆಲಿಕಾಪ್ಟರ್ಲಿ bhadravathi ಬರ್ತಾ ಇದ್ದಾರೆ. ಸುಮಾರು ಒಂದು 10,000ಕ್ಕಿಂತ ಹೆಚ್ಚಿನ ಒಂದು ಜನಸ್ತೋಮ ಸಂಜೆ 4ರಿಂದ 5 ಗಂಟೆಗೆ bhadravathi, 8 ಗಂಟೆಗೆ shivamogga ದಲ್ಲಿ ಮಿಲ್ಗಟ್ಟ ಏನಿದೆ ಅಲ್ಲಿ ಆ ಮೈದಾನದಲ್ಲಿ ಅಲ್ಲಿ ಸಭೆ ಏರ್ಪಾಡಾಗಿದೆ. ಈ ರೀತಿ 2 ಸಭೆಗಳನ್ನು ಮುಗಿಸ್ಕೊಂಡು ನಾಡಿದ್ದು ಬೆಳಗ್ಗೆನೇ ಅವರು ಅರ್ಲಿ ಮಾರ್ನಿಂಗ್ ಹೊರಡ್ತಾ ಇದ್ದಾರೆ ಸರ್.
ಸರ್, ಈಗ ನೇಹ ಪ್ರಕರಣವನ್ನು CID ಕೊಟ್ಟಿದ್ದಾರೆ, ಸೇವ್ ಮಾಡಿಲ್ಲ ಸರ್.
ಆಗಲಿ, ತನಿಖೆ ಆಗಲಿ, ಎಲ್ಲ ವಿಚಾರಗಳು ಹೊರಗೆ ಬರಲಿ. ಲವ್ ಜಿಹಾದ್ ಮುಖಾಂತರ, ಕೊಲೆಯ ಮುಖಾಂತರ ಒಂದು ಎಂಡಾಗುತ್ತೆ ಅಂದರೆ ಇದು ಸೂಕ್ತವಾದಂಥ ತನಿಖೆ ಆಗಬೇಕು ಅಂತ ಹೇಳಿ ನಾವು ಕೂಡ ಒತ್ತಾಯವನ್ನು ಮಾಡಿದ್ವಿ ಸರ್.
ಸರ್, ಈಶ್ವರಪ್ಪರ ಉಚ್ಚಾಟನೆ, ಅವರು ಸ್ಪರ್ಧೆ ಕಂಟಿನ್ಯೂ ಮಾಡಿ.
ನೋವಿದೆ, ಜೊತೆಗಿರಬೇಕು ಅಂತ ಈ ಎಲ್ಲ ಚುನಾವಣೆ ಅವರ ಆಶೀರ್ವಾದನ ಪಡೆದುಕೊಂಡಿದ್ದೆ. ಆದರೆ ಈ ಬಾರಿ ಅವರ ಆಶೀರ್ವಾದ ಇಲ್ಲ ಅನ್ನೋದು ದೊಡ್ಡ ನೋವು ನನಗೂ ಕೂಡ ಇದೆ sir. Thank you sir.